ಮಾಜಿ ಸಚಿವ hd revanna ಅವರಿಗೆ ನಿನ್ನೆ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಆದರೆ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಜೈಲಿಗೆ ಜಾಮೀನು ಆದೇಶ ಪ್ರತಿ ತಲುಪಿರಲಿಲ್ಲ. ಆದ್ರೆ ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ ಪ್ರಕಾರ ಜೈಲಿಗೆ ಆದೇಶ ಪ್ರತಿ ತಲುಪಿದೆ ಎನ್ನುವಂತ ಮಾಹಿತಿ ಇದೆ. ಮೇಲ್ ಮೂಲಕ ಆದೇಶ ಪ್ರತಿ ಸ್ವೀಕರಿಸಿದ್ದಾರೆ ಜೈಲಾಧಿಕಾರಿಗಳು. ರೇವಣ್ಣ ಬಿಡುಗಡೆಯ ಪ್ರಕ್ರಿಯೆ ಶುರುವಾಗಿದೆ. ಅಧಿಕಾರಿಗಳು ಸುಮಾರು ಒಂದು ಗಂಟೆ ಕಾಲ ಈ ಬಿಡುಗಡೆ ಪ್ರಕ್ರಿಯೆಯನ್ನು ನಡೆಸ್ತಾರೆ. ಪ್ರಕ್ರಿಯೆ ಮುಗಿಯೋ ಸಮಯಕ್ಕೆ ಆದೇಶ ಪ್ರತಿ ತರಲಿದ್ದಾರೆ ಕೋರ್ಟ್ನ ಅಮೀನ. ಒಂದು ಗಂಟೆ ಕಾಲ ಬಿಡುಗಡೆ ಪ್ರಕ್ರಿಯೆ ನಡೆಯುತ್ತೆ. ಸುಮಾರು ಒಂದು ಗಂಟೆಗಳ ಕಾಲ ನಡೆಯಲಿರುವಂತಹ ಬಿಡುಗಡೆ ಪ್ರಕ್ರಿಯೆ. ಮೂರು ಗಂಟೆ ಸುಮಾರಿಗೆ ರೇವಣ್ಣ ಅವರು ಜೈಲಿನಿಂದ ಬಿಡುಗಡೆಯಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಈಗಾಗಲೇ ಜೆಡಿಎಸ್ನ ಕಾರ್ಯಕರ್ತರು ಜೈಲಿನ ಹೊರಭಾಗದಲ್ಲಿ ನೆರೆದಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನ ಹೊರಭಾಗದಲ್ಲಿ ನೆರೆದಿದ್ದಾರೆ. ಕಾಯ್ತಾ ಇದ್ದಾರೆ ರೇವಣ್ಣ ಅವರ ಬರುವಿಕೆಗಾಗಿ. ನಿನ್ನೆಯ ಹರ್ಷವನ್ನ ವ್ಯಕ್ತಪಡಿಸಿದ್ರು. ನಿನ್ನೆಯ ಸಂಭ್ರಮಾಚರಣೆ ಜೋರಾಗಿತ್ತು. ಪರಪ್ಪನ ಅಗ್ರಹಾರ ಜೈಲಿನ ಮುಂಭಾಗದಲ್ಲಿ ಹಾಗೇನೆ ಹಾಸನದಲ್ಲಿ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದ್ರು. ಈಗ ಮತ್ತಷ್ಟು ಕಾರ್ಯಕರ್ತರು ಬರ್ತಾ ಇದ್ದಾರೆ ಪರಪ್ಪನ ಅಗ್ರಹಾರದ ಜೈಲಿನ ಮುಂಭಾಗಕ್ಕೆ. ಆದೇಶ ಪ್ರತಿ ಸ್ವೀಕಾರ ಆಗಿದೆ. ಜೈಲಾಧಿಕಾರಿಗಳು ಆದೇಶ ಪ್ರತಿಯನ್ನ ಸ್ವೀಕರಿಸಿದ್ದಾರೆ. ಸಂಜೆ ರೇವಣ್ಣ ಜೈಲಿನಿಂದ ರಿಲೀಸ್ ಆಗ್ತಾರೆ. ರೇವಣ್ಣ ಸ್ವಾಗತಕ್ಕೆ ಜೆಡಿಎಸ್ ಕಾರ್ಯಕರ್ತರು ಸಜ್ಜಾಗಿದ್ದಾರೆ. ಜೈಲಿನ ಮುಖ್ಯ ರಸ್ತೆಯಲ್ಲಿ ಬೆಂಬಲಿಗರು ಈಗಾಗಲೇ ಜಮಾವಣೆ ಆಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೂರು ಗಂಟೆ ಬಳಿಕ ಜೈಲಿನಿಂದ ಬಿಡುಗಡೆ ಆಗೋದಾದ್ರೂ ಕೂಡ ನಿನ್ನೆಯೇ ಜಮಾಯಿಸಿದ್ದಾರೆ ಕೆಲವೊಂದಿಷ್ಟು ಜನ. ಈಗ ಮತ್ತಷ್ಟು ಜನ ಬರ್ತಾ ಇದ್ದಾರೆ ಜೆಡಿಎಸ್ನ ಕಾರ್ಯಕರ್ತರು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಜೈಲಿನಿಂದ ಬಿಡುಗಡೆ ಆಗ್ತಾರೆ ಮಾಜಿ ಸಚಿವರಾಗಿರುವಂತಹ hd revanna. Parappana ಅಗ್ರಹಾರದ ಮುಂಭಾಗದ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಿ. ಜನ ಜಮಾಯಿಸಿದ್ದಾರೆ. ಕಾರಣ ರೇವಣ್ಣ ಅವರ ಸ್ವಾಗತಕ್ಕಾಗಿ. ಹಾರ ತುರಾಯಿ ಎಲ್ಲವೂ ಕೂಡ ರೆಡಿಯಾಗಿದೆ. ಮಾಜಿ ಸಚಿವರ ಸ್ವಾಗತಕ್ಕಾಗಿ ಕೈಯಲ್ಲಿ ಹಾರ ಹಿಡ್ಕೊಂಡು ಬರ್ತಾ ಇದ್ದಾರೆ. ಜೈಲಿನಿಂದ ಬಿಡುಗಡೆ ಆಗ್ತಾ ಇರುವಂತ, ಬೇಲ್ ಮೇಲೆ ಹೊರ ಬರ್ತಾ ಇರುವಂತ ರೇವಣ್ಣ ಅವರ ಸ್ವಾಗತಕ್ಕಾಗಿ. ರೇವಣ್ಣ ಯಾಕೆ ಜೈಲಿಗೆ ಹೋದ್ರು ಗೊತ್ತಿರುವಂತ ವಿಚಾರ. ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ I T ಅಧಿಕಾರಿಗಳು ಅವರನ್ನ ಬಂಧಿಸ್ತಾರೆ. ವಿಚಾರಣೆ ನಡೆಸಿ ಆ ಬಳಿಕ ಅವರನ್ನ ಜೈಲಿಗೆ ಕಳುಹಿಸುತ್ತೆ ಕೋರ್ಟ್. ನ್ಯಾಯಾಂಗ ಬಂಧನದಲ್ಲಿದ್ರು. ಐದು ದಿನಗಳ ನ್ಯಾಯಾಂಗ ಬಂಧನ ನಿನ್ನೆಗೆ ಮುಕ್ತಾಯ ಆಯಿತು. ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಅವರಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ನಿನ್ನೆ ಸಂಜೆ ಹೊತ್ತಿಗೆ ಜಾಮೀನು ಸಿಕ್ಕರೂ ಕೂಡ, ಬೇಲ್ ಸಿಕ್ಕಿದ್ರು ಕೂಡ ನಿನ್ನೆ ರೇವಣ್ಣ ರಿಲೀಸ್ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ ಕೋರ್ಟ್ನಿಂದ ಜೈಲಾಧಿಕಾರಿಗಳಿಗೆ ಜಾಮೀನು ಪ್ರತಿ ಸಿಕ್ಕಿರಲಿಲ್ಲ. ಷರತ್ತುಬದ್ಧ ಜಾಮೀನು ಸಿಕ್ಕಿರೋದು. ಒಂದಷ್ಟು ಷರತ್ತುಗಳನ್ನು ಕೂಡ ಇಲ್ಲಿ ಕೋರ್ಟ್ ವಿಧಿಸಿದೆ, ನ್ಯಾಯಾಲಯ ವಿಧಿಸಿದೆ. ಯಾಕಂತ ಹೇಳಿದ್ರೆ ಹೈ ಪ್ರೊಫೈಲ್ ಕೇಸ್ ಇದು. ಯಾವುದೇ ಕಾರಣಕ್ಕೂ ಸಾಕ್ಷಿ ನಾಶಪಡಿಸಬಾರ್ದು, ಪಾಸ್ಪೋರ್ಟ್ ಅನ್ನ ಏನು ಪೊಲೀಸ್ ಠಾಣೆಗೆ ಕೊಡಬೇಕು, ಹಾಗೆಯೇ ವಿದೇಶಿ ಪ್ರಯಾಣವನ್ನ ಮಾಡಬಾರ್ದು. ಈ ರೀತಿಯಾದಂಥ ಷರತ್ತುಗಳನ್ನ ಉಲ್ಲೇಖ ಮಾಡಿಯೇ ಕೋರ್ಟ್ ಇಲ್ಲಿ ಷರತ್ತುಬದ್ಧ ಜಾಮೀನನ್ನ ನೀಡಿರೋದು. ಐದು ದಿನಗಳ ಸೆರೆವಾಸದ ಬಳಿಕ ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ ರೇವಣ್ಣ. ರೇವಣ್ಣಗೆ ಬಿಲ್ ಬಿಗ್ ರಿಲೀಫ್ ಸಿಕ್ಕಿದೆ. ಜಾಮೀನಿನ ಷರತ್ತುಗಳೇನು? ಐದು ಲಕ್ಷ ಬಾಂಡ್, ಇಬ್ಬರು ವ್ಯಕ್ತಿಗಳ ಶ್ಯೂರಿಟಿ ಬೇಕು. ಪ್ರಕರಣ ಇತ್ಯರ್ಥ ಆಗೋವರೆಗೂ ಕೆ ಆರ್ ನಗರಕ್ಕೆ ರೇವಣ್ಣ ಅವರು ಪ್ರವೇಶ ಮಾಡುವಂತಿಲ್ಲ, ಯಾವುದೇ ಕಾರಣಕ್ಕೂ ಕೆ ಆರ್ ನಗರಕ್ಕೆ ಅವರು ಹೋಗುವಂತಿಲ್ಲ. ಹಾಗೆಯೇ ಷರತ್ತು ನಂಬರ್ ನಾಲ್ಕು, ಪಾಸ್ಪೋರ್ಟ್ ಅನ್ನ ಕೋರ್ಟ್ಗೆ ಸಲ್ಲಿಸಬೇಕು. ಐದು, ಸಾಕ್ಷಿಯನ್ನ ನಾಶಪಡಿಸುವಂತಿಲ್ಲ, ಪ್ರಭಾವಿ ವ್ಯಕ್ತಿ, ಹೈ ಪ್ರೊಫೈಲ್ ಕೇಸ್, ಸಾಕ್ಷಿಯನ್ನು ನಾಶಪಡಿಸುವಂತಿಲ್ಲ. ಆರನೇ ಷರತ್ತು, ವಿದೇಶಕ್ಕೆ ಹೋಗುವಂತಿಲ್ಲ. ಏಳನೇ ಷರತ್ತು, ಎಸ್ I T ತನಿಖೆಗೆ ಸಹಕರಿಸಬೇಕು. ಎಸ್ I T ಅಧಿಕಾರಿಗಳು ಯಾವಾಗ ಕರೆದರೂ ಕೂಡ ರೇವಣ್ಣ ವಿಚಾರಣೆಗೆ ಹಾಜರಾಗಬೇಕು ಎನ್ನುವುದಾಗಿ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ನೀಡಿದೆ. ಏಳು ಷರತ್ತುಗಳನ್ನ ಉಲ್ಲೇಖ ಮಾಡಿದೆ. ಈ ಷರತ್ತನ್ನ ಪಾಲಿಸಲೇಬೇಕು ಮಾಜಿ ಸಚಿವರಾಗಿರುವಂತಹ hd revanna. ಇವತ್ತು ಜೈಲಿನಿಂದ ಬಿಡುಗಡೆ ಆಗ್ತಾರೆ, ಹೊರಬರ್ತಾರೆ, ಬೇಲ್ ಮೇಲೆ ಹೊರಬರ್ತಾರೆ. ಅವರ ಸ್ವಾಗತಕ್ಕಾಗಿ ಜೆಡಿಎಸ್ ಕಾರ್ಯಕರ್ತರು, ರೇವಣ್ಣ ಕುಟುಂಬದ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಎಷ್ಟೊತ್ತಿಗೆ ಹೊರಗಡೆ ಬರ್ತಾರೆ, ಅವ್ರನ್ನ ಪ್ರೀತಿಯಿಂದ ಸ್ವಾಗತ ಮಾಡ್ಕೊಳ್ಬೇಕು ಅಂತೇಳಿ. ರೇವಣ್ಣ ಜೈಲಿನಿಂದ ಬಿಡುಗಡೆ ಹಿನ್ನೆಲೆಯಲ್ಲಿ ಡಬಲ್ ರೋಡ್ ಬಂದಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನ ಸುತ್ತಮುತ್ತ ನಿವಾಸಿಗಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಎರಡು ರಸ್ತೆಯನ್ನ ಕ್ಲೋಸ್ ಮಾಡಿದ್ದಾರೆ. ಒಂದೂವರೆ ಕಿಲೋಮೀಟರ್ ಜಾಮರ್ ಹಾಕಿದ್ದಾರೆ. ಮೊಬೈಲ್ ಹಾಗೂ ಇಂಟರ್ನೆಟ್ ಇಲ್ಲದೆ ಸ್ಥಳೀಯರು ಪರದಾಡ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ರೇವಣ್ಣ ಇವತ್ತು ಜೈಲಿನಿಂದ ಹೊರಬರ್ತಾರೆ, ಇನ್ನೊಂದು ಕಡೆಯಲ್ಲಿ ಪೊಲೀಸರು ಭದ್ರತೆಯನ್ನ ಕೈಗೊಂಡಿರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಪರಪ್ಪನ ಅಗ್ರಹಾರ ಜೈಲಿನ ಸುತ್ತಮುತ್ತ ನಿವಾಸಿಗಳು ಪರದಾಡ್ತಾ ಇದ್ದಾರೆ. ಕಾರಣ ಅಂತ ಹೇಳಿದ್ರೆ ಒಂದೂವರೆ ಕಿಲೋಮೀಟರ್ ಹೆಚ್ಚು ಇಲ್ಲಿ ಜಾಮರ್ ಹಾಕಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಜೈಲಿನಿಂದ ಬಿಡುಗಡೆ ಹಿನ್ನೆಲೆಯಲ್ಲಿ ಡಬಲ್ ರೋಡ್ ಅನ್ನ ಬಂದ್ ಮಾಡಿದ್ದಾರೆ. ಎರಡು ರಸ್ತೆ, ಆ ಕಡೆ ಹೋಗಂಗೂ ಇಲ್ಲ, ಈ ಕಡೆ ಬರಂಗೂ ಇಲ್ಲ. ಬ್ಯಾರಿಕೇಡ್ ಹಾಕಿ ಬ್ಲಾಕ್ ಮಾಡಿದ್ದಾರೆ ಪೊಲೀಸ್. ಯಾಕಂತ ಹೇಳಿದ್ರೆ ಜನ ಜಮಾಯಿಸುವಂತ ಸಾಧ್ಯತೆ ಇದೆ, ಜೆ ಡಿ ಎಸ್ ಕಾರ್ಯಕರ್ತರು ಬರುವಂತ ಸಾಧ್ಯತೆ ಇದೆ. ಯಾವುದೇ ರೀತಿಯಲ್ಲೂ ಕೂಡ ಭದ್ರತೆಯಲ್ಲಿ ಲೋಪ ಆಗಬಾರ್ದು ಎನ್ನುವಂತ ದೃಷ್ಟಿಯಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ಡಬಲ್ ರೋಡ್ ಅನ್ನ ಕ್ಲೋಸ್ ಮಾಡಿದ್ದಾರೆ ಪೊಲೀಸರು. ಪರಪ್ಪನ ಅಗ್ರಹಾರ ಸಮೀಪ ಇರುವಂತ ರಸ್ತೆ, ಜೈಲಿನ ಸಮೀಪ ಇರುವಂತ ರಸ್ತೆಯನ್ನೇ ಕ್ಲೋಸ್ ಮಾಡಿದ್ದಾರೆ. ಒಂದೂವರೆ ಕಿಲೋಮೀಟರ್ ಜಾಮರ್ ಹಾಕಿದ್ದಾರೆ. ಹಾಗೇನೆ ಮೊಬೈಲ್ ಇಂಟರ್ನೆಟ್ ಇಲ್ಲ ಅಲ್ಲಿ, ಸ್ಥಳೀಯರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಟರ್ನೆಟ್ ಸೇವೆ ಸ್ಥಗಿತಗೊಂಡಿದೆ. ಹೀಗಾಗಿ ಪರದಾಡುತ್ತಾ ಇದ್ದಾರೆ ಅಲ್ಲಿನ ಸ್ಥಳೀಯ ನಿವಾಸಿಗಳು. ಪರಪ್ಪನ ಅಗ್ರಹಾರ ಮುಂಭಾಗದ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ.
ಪರಪ್ಪನ ಅಗ್ರಹಾರ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಆಪ್ತರು ಆಗಮಿಸ್ತಾ ಇದ್ದಾರೆ. ಹಾಸನ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಮುಖಂಡರು ಕೂಡ ಜೈಲಿನ ಮುಂಭಾಗಕ್ಕೆ ಆಗಮಿಸ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹೂವಿನ ಹಾರಗಳನ್ನ ಇಟ್ಕೊಂಡು ಕಾರ್ಯಕರ್ತರು ನಿಂತಿರುವಂತ ದೃಶ್ಯಾವಳಿಗಳನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಜೈಲಿನ ಬಳಿ ನೂರಾರು ರೇವಣ್ಣ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ರೇವಣ್ಣ ಬಿಡುಗಡೆ ಹಿನ್ನೆಲೆ ಆಪ್ತರಲ್ಲಿ ಸಂಭ್ರಮ ಮನೆ ಮಾಡಿದೆ. ಪರಪ್ಪನ ಅಗ್ರಹಾರದ ಮುಂಭಾಗದ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಮುಂಭಾಗದಲ್ಲಿ ಒಂದು ಕಡೆಯಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತನ್ನು ಒದಗಿಸಿದ್ರೆ, ಇನ್ನೊಂದು ಕಡೆಯಲ್ಲಿ ರೇವಣ್ಣ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ಜೆಡಿಎಸ್ನ ಕಾರ್ಯಕರ್ತರು ಬಂದು ನಿಂತ್ಕೊಂಡಿದ್ದಾರೆ. ನಿನ್ನೆ ಬಂದಿದ್ರು ಒಂದಿಷ್ಟು ಜನ, ಈಗ ಮತ್ತೊಂದಿಷ್ಟು ಜನ ಬರ್ತಾ ಇದ್ದಾರೆ. ಹಾರ ತುರಾಯಿಗಳೊಂದಿಗೆ ರೇವಣ್ಣ ಅವರನ್ನ ಸ್ವಾಗತಿಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ ಜೆಡಿಎಸ್ನ ಕಾರ್ಯಕರ್ತರು. ಹಾಸನ ಹೊಳೆನರಸೀಪುರ ಮುಖಂಡರು ಆಗಮಿಸ್ತಾ ಇರುವಂತದ್ದು. ಸದ್ಯ ಜೈಲಿನ ಮುಂಭಾಗದಲ್ಲಿ ಒಂದ್ ಕಡೆಯಲ್ಲಿ ಎರಡು ರಸ್ತೆಗಳನ್ನ ಕ್ಲೋಸ್ ಮಾಡಿ ಭದ್ರತೆಯನ್ನು ಒದಗಿಸಿದ್ರೆ, ಇನ್ನೊಂದು ಕಡೆಯಲ್ಲಿ ರೇವಣ್ಣ ಅಭಿಮಾನಿಗಳು ಜಮಾಯಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.